ಶ್ರೀಮದ್ ಭಾಗವತ ಚತುರ್ಥ ಸ್ಕಂದ ಮುಂದುವರಿದ ಭಾಗ. ಸತೀದೇವಿಗೆ ತಂದೆಯ ವೈಭವಪೂರ್ಣವಾದ ಅದ್ಭುತಾಶ್ಚರ್ಯಕರವಾದ ಸಂಪತ್ತಿನೊಂದೊಡಗೂಡಿದ ಯಾಗಶಾಲೆಯನ್ನು ಕಂಡು ತುಂಬಾ ಸಂತಸವಾಯಿತು. ಅಲ್ಲಿ ನಡೆದ ವೇದಘೋಷ, ಋಷಿ ಸಮೂಹದಲ್ಲಿ ನಡೆದ ಚರ್ಚೆ, ದೇವತೆಗಳ ಸಮೂಹ ಮೊದಲಾದವನ್ನು ನೋಡಿ ಹರ್ಷಿಸಿದಳು. ಅಲ್ಲಿ ತಂದಿರಿಸಿದ ದರ್ಭೆ, ಅಜನ, ಯಜ್ಞಪಶು, ಮೃಣ್ಪಾತ್ರೆ, ಕಮಂಡಲು, ಯಾಗಸ್ತಂಭ ಮೊದಲಾದವುಗಳನ್ನು ನೋಡುತ್ತಾ ನಡೆದಳು. ದಕ್ಷನು ತನ್ನ ಮಗಳು ಬಂದದ್ದನ್ನು ನೋಡಿದನು. ಅವಳನ್ನು ಮಾತಾಡಿಸಲಿಲ್ಲ, ಕಣ್ಣೆತ್ತಿ ಸಹ ನೋಡಲಿಲ್ಲ. ಮನೆಯ ಯಜಮಾನನ ಮನದೊಲವನ್ನೇ ಎಲ್ಲ ಅನುಚರರು ಅನುಸರಿಸಿದರು. ಆದರೆ ತಾಯಿಯು ಅಕ್ಕಂದಿರು ಸತೀದೇವಿಯನ್ನು ಅಕ್ಕರೆಯಿಂದ ಸ್ವಾಗತಿಸಿದರು, ಆದರಾತಿಥ್ಯ ನೀಡಿದರು. ತಾಯಿಯು ಮಗಳನ್ನು ಆಲಂಗಿಸಿ ಯೋಗಕ್ಷೇಮವನ್ನು ಕೇಳಿದಳು. ತಂದೆಯ ಎದುರಿಗೆ ಹೋಗಿ ನಿಂತಾಗಲೂ ಮಗಳನ್ನು ದಕ್ಷನು ಯಾವಾಗ್ಗೆ ಬಂದೆ ಎಂದು ಕೂಡ ಮಾತನಾಡಿಸಲಿಲ್ಲ. ಇದರಿಂದ ಸತೀದೇವಿಗೆ ತುಂಬಾ ದುಃಖವಾಯಿತು. ತನಗೆ ಅಪಮಾನವು ಕಟ್ಟಿಟ್ಟದ್ದೆಂದು ತನ್ನ ಪತಿದೇವನು ಹೇಳಿದ್ದು ನಿಜವಾಯಿತೆಂದು ನೆನೆದು ದುಃಖಿಸಿದಳು. ಯಜ್ಞವು ಪ್ರಾರಂಭವಾಯಿತು. ದಕ್ಷನು ಎಲ್ಲ ದೇವತೆಗಳಿಗೂ ಹವಿಸ್ಸನ್ನು ಹಾಕಿದನು. ರುದ್ರನಿಗೆ ಹವಿಸ್ಸನ್ನು ಅರ್ಪಿಸಲಿಲ್ಲ. ಇದನ್ನು ನೋಡಿದ ಬಳಿಕವಂತೂ ತಂದೆಯ ಮೇಲೆ ಕ್ರೋಧಾಗ್ನಿಯನ್ನೇ ಕಾರುತ್ತಾ ಒದರಾಡತೊಡಗಿದಳು. ಎಲೈ ದುರಾತ್ಮನೇ, ಲೋಕಪಾಲಕನು ತ್ರಿಮೂರ್ತಿಗಳಲ್ಲಿ ಒಬ್ಬನು ಮರೀಚಿ ಮೊದಲಾದವರಿಂದ ವಂದ್ಯನು ನನ್ನ ಪತಿಯೂ ಆದ ಆ ಶಿವನನ್ನು ನೀನು ಹಿಂದೆ ಬ್ರಹ್ಮಸಭೆಯಲ್ಲಿ ನಿಂದಿಸಿ ಇಂದು ನನ್ನೆದುರಿನಲ್ಲಿಯೇ ಹವಿಸ್ಸು ಕೊಡದೆ ಅಪಮಾನ ಮಾಡಿದೆಯಲ್ಲವೇ? ಪತಿಯ ನಿಂದೆಯನ್ನು ಮತ್ತು ಅಪಮಾನವನ್ನೂ ಮಾಡುವವನ ನಾಲಗೆಯನ್ನಾದರೂ ಕತ್ತರಿಸಬೇಕು, ಇಲ್ಲವಾದರೆ ಪ್ರಾಣಾರ್ಪಣೆಯನ್ನಾದರೂ ಮಾಡಬೇಕು. ಇದು ಸ್ತ್ರೀಯರ ಲಕ್ಷಣವು. ನಾನು ಅಬಲೆಯಾಗಿದ್ದರಿಂದ ನಾಲಗೆಯನ್ನು ಕತ್ತರಿಸಲಾರೆ. ಆದ್ದರಿಂದ ಯಜ್ಞಕುಂಡದಲ್ಲಿ ಹಾರಿ ಈ ದೇಹ ಬಿಡುತ್ತೇನೆ ಎಂದೆನ್ನುತ್ತಾ ಸತಿದೇವಿಯು, ಎಲೈ ದಕ್ಷನೇ, ನಿನ್ನಂತಹ ಪಾಪಿಯಿಂದ ಜನಿಸಿದ ದೇಹವನ್ನೇ ಇಡಬಾರದು. ನಿನ್ನ ಮಗಳೆಂದು ಹೇಳಿಕೊಳ್ಳಲು ನನಗೆ ನಾಚಿಕೆಯಾಗುವುದು ಎಂದು ಯೋಗ ಸಮಾಧಿಯಲ್ಲಿ ಕುಳಿತಳು. ದೇಹದಲ್ಲಿ ಅಗ್ನಿವಾಯುವನ್ನು ಹುಟ್ಟಿಸಿ ಅನಿಲಾಗ್ನಿ ಧಾರಣೆ ಎಂಬ ಕ್ರೂರ ಸಮಾಧಿಯಲ್ಲಿ ಕುಳಿತು ಬಿಟ್ಟಳು. ಎಲ್ಲರೂ ನೋಡು ನೋಡುತ್ತಿರುವಂತೆಯೇ ಭಯಂಕರವಾದ ಜ್ವಾಲೆಯು ಸತೀದೇವಿಯ ದೇಹದಿಂದಲೇ ಎದ್ದು ಅವಳ ದೇಹವನ್ನು ಭಸ್ಮ ಮಾಡಿಬಿಟ್ಟಿತು. ಅದನ್ನು ನೋಡಿ ಸಜ್ಜನರು, ಯೋಗಿಗಳು, ಋಷಿಗಳು, ದೇವತೆಗಳು ಆಶ್ಚರ್ಯಪಟ್ಟರು. ಪರಮೇಶ್ವರನ ಘನತೆಯನ್ನು ಕೊಂಡಾಡುತ್ತಾ ಅಂಥವನನ್ನು ದ್ವೇಷಿಸುವ ದಕ್ಷನನ್ನು ಅವರೆಲ್ಲರೂ ಬಹಿರಂಗವಾಗಿ ಖಂಡಿಸಿದರು. ಸತೀದೇವಿಯ ದಹನವನ್ನು ನೋಡಿ ಕೋಪಗೊಂಡ ಪ್ರಮಥಗಣಗಳು ದಕ್ಷನ ಯಜ್ಞವನ್ನೇ ಹಾಳು ಮಾಡಬೇಕೆಂದು ಯಜ್ಞಗಾರದಲ್ಲಿ ನೆರೆದವರನ್ನೆಲ್ಲ ಹೊಡೆದು ಕೊಲ್ಲತೊಡಗಿದರು. ಪ್ರಮಥಗಣಗಳ ಕಾರ್ಯ ಕಂಡು ಭೃಗು ಋಷಿಯು ಯಜ್ಞಕುಂಡದಲ್ಲಿ ಹೋಮ ಮಾಡಿ ಋಭುಗಳು ಎಲ್ಲ ದೇವತೆಗಳನ್ನು ಸಾವಿರಗಟ್ಟಲೆ ಸಂಖ್ಯೆಯಲ್ಲಿ ಹುಟ್ಟಿಸಿದನು. ಈ ಪ್ರಮಥಗಣಗಳನ್ನು ಸಂಹರಿಸಲು ಆಜ್ಞೆಯಿತ್ತನು. ಈ ಋಭುಗಳು ಶಸ್ತ್ರ ಹಿಡಿದು ಪ್ರಮಥಗಣಕ್ಕೆ ಹೊಡೆದರು, ನಾಶ ಮಾಡತೊಡಗಿದರು. ಈ ಯುದ್ಧದಲ್ಲಿ ಬಹುದೊಡ್ಡ ಗಣವೇ ನಾಶವಾಯಿತು.
ಅಳಿದುಳಿದು ಸ್ವಲ್ಪ ಪ್ರಮಥರು ತಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳಲು ಪಲಾಯನ ಮಾಡತೊಡಗಿದರು. ಕೈಲಾಸದಲ್ಲಿ ಪರಮೇಶ್ವರನು ಸಮಾಧಿಯಲ್ಲಿದ್ದು ಆತ್ಮಾನಂದದಲ್ಲಿದ್ದಾಗ ನಾರದ ಮಹಾಮುನಿಗಳು ಬಂದರು. ದಕ್ಷನ ಯಜ್ಞಗಾರದಲ್ಲಿ ಸತೀದೇವಿಯು ದೇಹಾರ್ಪಣ ಮಾಡಿದ್ದನ್ನು, ಪ್ರಮಥಗಣ ನಾಶವನ್ನು ವಿವರಿಸಿದನು. ಪರಮೇಶ್ವರನು ಸಿಟ್ಟಿನಿಂದ ಕುಣಿದಾಡಿಬಿಟ್ಟನು. ತ್ರಿಲೋಕವನ್ನೇ ಸುಟ್ಟು ಬಿಡುವನೋ ಎಂಬಂತೆ ಘರ್ಜಿಸತೊಡಗಿದನು. ತನ್ನ ಅರ್ಧ ದೇಹವೇ ಆಗಿದ್ದ ಸತೀದೇವಿಯ ಮರಣಕ್ಕೆ ತಕ್ಕ ಪ್ರತೀಕಾರ ಮಾಡಬೇಕೆಂದು ನಿಶ್ಚಯಿಸಿ ತನ್ನ ಜಡೆಯನ್ನು ಒಂದಾವರ್ತಿ ನೆಲಕ್ಕಪ್ಪಳಿಸಿಬಿಟ್ಟನು. ಅದರಿಂದ ತಕ್ಷಣ ಒಂದು ಅತ್ಯದ್ಭುತ ಶಕ್ತಿ ಉದಿಸಿತು. ಇವನೇ ರುದ್ರಾಂಶ ಸಂಭೂತನಾದ ವೀರಭದ್ರನು. ಭೂಮಿಯಾಕಾಶವನ್ನು ವ್ಯಾಪಿಸುವಂತಹ ಭಯಂಕರವಾದ ಕ್ರೂರ ಆಕಾರದಿಂದ ಸಹಸ್ರ ಭುಜಗಳಿಂದ ಸಹಸ್ರಾಯುಧ ಧರಿಸಿ ಕಾಲನಂತೆ ತಂದೆಯೇ ಎದುರು ನಿಂತನು. ತಂದೆಯೇ, ನನ್ನಿಂದೇನಾಗಬೇಕು, ಅಪ್ಪಣೆಯಾಗಲಿ ಎಂದು ತ್ರಿಲೋಕಗಳು ನಡುಗುವಂತೆ ಘರ್ಜಿಸಿದನು. ಪುತ್ರ, ನಿನ್ನನ್ನು ನನ್ನ ಗಣಗಳ ನಾಯಕನನ್ನಾಗಿ ಮಾಡಿದ್ದೇನೆ. ಈ ಗಣ ಸಮೂಹದೊಂದಿಗೆ ನೀನು ದಕ್ಷ ಯಜ್ಞ ಶಾಲೆಗೆ ಹೋಗು, ಅದನ್ನೆಲ್ಲವನ್ನು ಧ್ವಂಸ ಮಾಡು, ಎದುರು ಬಂದವರನ್ನು ಸೀಳಿ ಒಗೆ ಮತ್ತು ದಕ್ಷನನ್ನು ಕೊಂದು ಹಾಕು. ಬ್ರಾಹ್ಮಣರನ್ನು ಜಯಿಸುವುದು ಅಸಾಧ್ಯವೆಂಬ ಅಂಜಿಕೆಯನ್ನು ಬಿಡು. ನೀನು ನನ್ನಂಶವೇ ಆಗಿರುವೆ, ನಿನಗೆ ಎಲ್ಲವೂ ಸಾಧಿಸುವುದು. ನಡೆ, ತೀವ್ರವಾಗಿ ಸಾಗು ಎಂದು ಪರಮೇಶ್ವರನು ಆಜ್ಞೆ ಮಾಡಿದನು. ವೀರಭದ್ರನು ಸಮಸ್ತ ಪ್ರಮಥ ಗಣಗಳೊಡನೆ ಅತಿ ವೇಗದಿಂದ ದಕ್ಷನ ಯಜ್ಞಾಗಾರಕ್ಕೆ ಬಂದನು. ಯಜ್ಞವು ಮುಂದುವರೆದಿತ್ತು. ಇಡೀ ಪ್ರಮಥ ಗಣದೊಂದಿಗೆ ಅದನ್ನು ಮುತ್ತಿದನು. ಎದುರಾದವರನ್ನು ಕತ್ತರಿಸಿ ಒಗೆಯುತ್ತಾ ಇಡೀ ಯಾಗಶಾಲೆಯನ್ನು ನೆಲಸಮ ಮಾಡಿಬಿಟ್ಟನು. ವೀರಭದ್ರನು ಅತಿ ಭಯಂಕರವಾಗಿ ಸಿಂಹನಾದ ಮಾಡುತ್ತಾ ಬಂದು ದಕ್ಷನ ಶಿರಚ್ಛೇದವನ್ನು ಮಾಡಿಬಿಟ್ಟನು. ಯಜ್ಞಕುಂಡದಲ್ಲಿ ಪ್ರಮಥರಲ್ಲಿ ಕೆಲವರು ಮೂತ್ರ ವಿಸರ್ಜನೆಯನ್ನು ಮಾಡಿದರು. ಅಲ್ಲಿ ನೆರೆದಿದ್ದ ಬ್ರಾಹ್ಮಣರನ್ನು ಋಷಿಗಳನ್ನೂ ಹಿಡಿದು ಚೆನ್ನಾಗಿ ಥಳಿಸಿಬಿಟ್ಟರು. ಭೃಗು ಋಷಿಯನ್ನು ಹಿಡಿದು ಅವನ ಗಡ್ಡ ಮೀಸೆಗಳನ್ನು ಕಿತ್ತು ಘಾಸಿಗೊಳಿಸಿದರು. ವೀರಭದ್ರನ ಸಿಟ್ಟು ಇನ್ನೂ ಶಾಂತವಾಗಲಿಲ್ಲ. ಕಡೆಗೆ ದಕ್ಷನ ರುಂಡವನ್ನು ದಕ್ಷಿಣಾಗ್ನಿಯಲ್ಲಿ ಹಾಕಿ ಅದನ್ನು ಹೋಮ ಮಾಡಿದನು. ಅದು ಸಂಪೂರ್ಣವಾಗಿ ಭಸ್ಮವಾದ ಬಳಿಕ ತನ್ನ ಗಣಗಳೊಡನೆ ಕೈಲಾಸಕ್ಕೆ ತೆರಳಿದನು. ದಕ್ಷ ಪ್ರಜಾಪತಿಯ ಯಾಗವು ಈ ರೀತಿ ಅನರ್ಥದಲ್ಲಿ ಕೊನೆಗೊಳ್ಳುವುದೆಂದು ಬ್ರಹ್ಮ ವಿಷ್ಣುಗಳಿಗೆ ಮೊದಲೇ ಗೊತ್ತಿದ್ದುದರಿಂದ ಅವರಿಬ್ಬರೂ ಯಾಗಕ್ಕೆ ಹೋಗಿರಲಿಲ್ಲ. ಉಳಿದ ಇಂದ್ರಾದಿ ಸಕಲ ದೇವತೆಗಳೂ ಹೋಗಿದ್ದರು. ಚೆನ್ನಾಗಿ ಹೊಡೆತ ತಿಂದೇ ತಿರುಗಿದರು. ಅವರೆಲ್ಲರೂ ಸತ್ಯಲೋಕಿಗೆ ಹೋಗಿ ಬ್ರಹ್ಮದೇವರಿಗೆ ಮೊರೆ ಹೊಕ್ಕರು. ಯಾಗದ ಅನರ್ಥವನ್ನು ಅರುಹಿದರು. ಅದಕ್ಕೆ ಬ್ರಹ್ಮನು, ಎಲೈ ದೇವತೆಗಳೇ, ಅನರ್ಥಗಳಿಗೆ ಪರ್ಯಾಯವಾಗಿ ನೀವೇ ಕಾರಣರು. ರುದ್ರನು ಮಹಾ ತೇಜಸ್ವಿಯು, ಅವನನ್ನು ವಿರೋಧಿಸುವವರಿಗೆ ಎಂದೂ ಜಯವಾಗುವುದಿಲ್ಲ.
ಅವನಿಗೆ ಯಜ್ಞದಲ್ಲಿ ಹವಿರ್ಭಾಗವನ್ನೀಯದೆ ನೀವೇ ಎಲ್ಲವನ್ನೂ ಸ್ವೀಕರಿಸಿದ್ದು ನಿಮ್ಮ ದೊಡ್ಡ ತಪ್ಪು. ಆದುದರಿಂದ ನೀವು ಇಂಥ ಕಷ್ಟಕ್ಕೆ ಈಡಾದಿರಿ. ಈಗಲಾದರೂ ಏನಾಯಿತು? ನೀವೆಲ್ಲರೂ ಕೈಲಾಸಕ್ಕೆ ಹೋಗಿರಿ, ಪರಮೇಶ್ವರನಿಗೆ ಶರಣು ಹೋಗಿರಿ. ಕೈಲಾಸಾಧಿಪತಿಯು ತನ್ನ ಪ್ರಿಯ ಪತ್ನಿಯ ವಿಯೋಗದಿಂದಲೂ ದಕ್ಷನ ನಿಂದಾವ್ಯ ಅಜಕ ಮಾತುಗಳಿಂದಲೂ ಬಹಳವಾಗಿ ಕೋಪಿಸಿಕೊಂಡಿದ್ದಾನೆ. ಅವನ ಕೋಪದ ಎದುರು ನಾನು ಕೂಡ ನಿಲ್ಲಲಾರೆನು. ನಿಮ್ಮಂಥವರ ಪಾಡೇನು? ಅವನ ಪಾದದ ಮೇಲೆ ಉರುಳಾಡಿ ಕ್ಷಮಿಸೆಂದು ಬೇಡಿಕೊಳ್ಳಿರಿ, ನಡೆಯಿರಿ, ಬೇಕಾದರೆ ನಾನು ಬರುತ್ತೇನೆ ಎಂದನು. ದೇವತೆಗಳಿಗೆ ಇದ್ದುದರಲ್ಲಿಯೇ ಸಮಾಧಾನವಾಯಿತು. ಬ್ರಹ್ಮದೇವರನ್ನು ಮುಂದೆ ಮಾಡಿಕೊಂಡು ಎಲ್ಲ ದೇವತೆಗಳು ಕೈಲಾಸಕ್ಕೆ ನಡೆದರು. ಕೈಲಾಸದ ಸೌಭಾಗ್ಯವೇನು ಸಾಮಾನ್ಯವೇ? ದೇವತೆಗಳು, ಸಿದ್ಧರು, ಕಿನ್ನರು, ಗಂಧರ್ವರು, ಅಪ್ಸರಿಯರು ವಿಹಾರಾರ್ಥವಾಗಿ ಅಲ್ಲಿ ಸದಾ ಇದ್ದೇ ಇರುವರು. ಅನೇಕ ಬಗೆಯ ಗಿಡಬಳ್ಳಿಗಳು ಎಲ್ಲ ಋತುಗಳಲ್ಲಿಯೂ ಫಲ ಪುಷ್ಪಗಳಿಂದ ಸಮೃದ್ಧವಾಗಿರುವುವು. ಜಗತ್ತಿನ ಸಕಲ ಮೃಗಗಳು ಕೈಲಾಸದಲ್ಲಿ ವಾಸಿಸಿರುವುವು. ಅನೇಕ ಗುಹೆಗಳಿವೆ. ನದಿಗಳು ಸದಾ ತುಂಬಿ ಹರಿಯುತ್ತಿವೆ. ಕೋಗಿಲೆಗಳು ಕೂಗುತ್ತಿವೆ, ನವಿಲುಗಳು ನರ್ತಿಸುತ್ತಿವೆ, ಭ್ರಮರಗಳು ಝೇಂಕರಿಸುತ್ತಿವೆ. ಅನೇಕ ಬಗೆಯ ಪಕ್ಷಿಗಳು ಮೋಹಕ ಸ್ವರ ಮಾಡುತ್ತಲಿವೆ. ಕೈಲಾಸದಲ್ಲಿಯ ಪರ್ವತಗಳ ಮೇಲೆ ಮಂದಾರ, ಪಾರಿಜಾತ, ಸರಳ, ತಮುಲ, ಸಾಲೆ, ತುಳೆ, ಕೋವಿದಾರ, ಅರ್ಜುನ, ಮಾವುನಾಗ, ಪುನ್ನಾಗ, ಸಂಪಿಗೆ, ಪಾದರಿ, ಅಸುಗೆ, ಪಹಡೆ, ಮೊಲ್ಲೆ, ಗೋರಂಟೆ, ಹೊಂದಾವರೆ, ಗಿರಿಮಲ್ಲಿಗೆ ಮೊದಲಾದ ಪುಷ್ಪಗಳ ಬಳ್ಳಿಗಳು ಹಬ್ಬಿಕೊಂಡಿವೆ. ಅಲ್ಲಲ್ಲಿ ಮೋಹಕವಾದ ಸರಸ್ಸುಗಳಲ್ಲಿ ಹಂಸ, ಕಾರಂಡ ಮೊದಲಾದ ನೀರು ಕೋಳಿಗಳು ವಿಹರಿಸುತ್ತಿರುವುವು. ಚಿಗರೆಗಳು, ಹುಲಿ, ಸಿಂಹಗಳು, ಹಾವು, ಆನೆ, ಸಾರಂಗಗಳು, ಕಸ್ತೂರಿ ಮೃಗಗಳು ವೈರವೃತ್ತಿಯನ್ನು ತ್ಯಜಿಸಿ ಸ್ವಚ್ಛಂದವಾಗಿ ಓಡಾಡುತ್ತಿವೆ. ಬಾಳೆಯ ತೋಟಗಳು, ಮೋಹಕ ಸರಸ್ಸುಗಳ ದಂಡೆಯ ಮಳಲ ದಿನ್ನೆಗಳನ್ನು ದೇವತೆಗಳು ನೋಡಿ ದಿಗ್ಭ್ರಮೆಗೊಂಡರು. ಇಲ್ಲಿ ಗಂಗಾ ನದಿಯು ಹರಿಯುತ್ತಿರುವುದು. ಅದನ್ನು ದಾಟಿ ಅಲಕಾನಂದ ನದಿಯನ್ನು ಅದರ ಅಂಚಿಗಿರುವ ಸೌಗಂಧಿಕ ಉದ್ಯಾನವನ್ನು ಕಂಡು ದೇವತೆಗಳು ಬೆರಗಾದರು. ನಗರದ ಹೊರಭಾಗಕ್ಕೆ ನಂದಿ, ಅಲಕನಂದಿ ಎಂಬ ಎರಡು ನದಿಗಳು ಹರಿಯುತ್ತಿರುವುವು. ಅಲ್ಲಿ ದೇವತೆಗಳು, ಯಕ್ಷರು, ಗಂಧರ್ವರು ತಮ್ಮ ಪತ್ನಿಯರನ್ನು ಒಡಗೂಡಿ ಜಲಕ್ರೀಡೆಯನ್ನಾಡಿ ಸುಖಿಸಿ ಹೋಗುತ್ತಿರುವರೆಂಬುದನ್ನು ಅರಿತರು. ಅಲ್ಲಿಂದ ಮುಂದೆ ಹೋಗುವುದರಲ್ಲಿಯೇ ಮತ್ತೊಂದು ರಮ್ಯವಾದ ಉದ್ಯಾನವನ್ನು ಕಂಡರು. ಶುಕ, ಪಿಕ, ಶಾರಿಕಾದಿ ವಿವಿಧ ಪಕ್ಷಿ ಸಂಕುಲಗಳಿಂದ ಯುಕ್ತವಾದ ಫಲಪುಷ್ಪಗಳಿಂದ ಭರಿತವಾದ ಗಿಡ ಬಳ್ಳಿಗಳು ಅಲ್ಲಿ ವಿಪುಲವಾಗಿದ್ದವು. ಹಂಸ, ಸಾರಸ ಮೊದಲಾದ ನೀರ್ಹಕ್ಕಿಗಳಿಂದಲೂ ತುಂಬಿಕೊಂಡಿದ್ದ ಅನೇಕ ಸರಸ್ಸುಗಳಿದ್ದವು. ಅಲ್ಲಿಂದ ಮುಂದೆ ಸಾಗಿದಾಗ ಒಂದು ಬಹುದೊಡ್ಡ ವಟವೃಕ್ಷವನ್ನು ಕಂಡರು. ಅದು ಸುಮಾರು ಒಂದು ನೂರು ಯೋಜನ ಉನ್ನತವಾಗಿ ಬೆಳೆದು ನಿಂತಿದ್ದಿತು. ಎಪ್ಪತ್ತೈದು ಯೋಜನೆ ಸುತ್ತಲೂ ಪಸರಿಸಿ ತನ್ನ ಶಾಖೆಗಳನ್ನು ಹರವಿದ್ದಿತು. ಇದರಡಿಯಲ್ಲಿ ಶಾಂತಮೂರ್ತಿಯಾದ ಶಂಕರನು ಯೋಗ ಸಿದ್ಧರಾದ ಸನಂದನಾದಿಗಳಿಂದಲೂ ತನ್ನ ಮಿತ್ರನಾದ ಕುಬೇರನಿಂದಲೂ ಸೇವೆ ಸ್ವೀಕರಿಸುತ್ತಾ ಕುಳಿತಿದ್ದನು. ಬ್ರಹ್ಮಾದಿ ಜೀವ ಸಮೂಹವೇ ಅವನ ಸನಿಹಕ್ಕೆ ಧಾವಿಸಿತು.
ಇಂದ್ರಾದಿ ದೇವತೆಗಳೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವನನ್ನು ಅಖಂಡವಾಗಿ ಸ್ತುತಿಸಿದರು. ದೇವಾಧಿದೇವ, ಅಜ್ಞಾನದಿಂದಲೂ ಅಹಂಕಾರದಿಂದಲೂ ದಕ್ಷನು ನಿನ್ನನ್ನು ತಿರಸ್ಕರಿಸಿದನು. ನಿನ್ನ ಪತ್ನಿಯ ಮರಣಕ್ಕೂ ಕಾರಣನಾದನು. ಕೊನೆಗೆ ನಿನ್ನ ಪುತ್ರನಿಂದಲೇ ತಾನು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಿದನು. ಈಗ ಯಜ್ಞವು ಅರ್ಧಕ್ಕೆ ನಿಂತಿದೆ, ಸ್ಥಳವೂ ಅಪವಿತ್ರವಾಗಿದೆ. ದಯಾಘನನಾದ ನೀನು ಈ ದಕ್ಷನಲ್ಲಿ ದಯೆ ತೋರಿ ಅವನನ್ನು ಬದುಕಿಸು, ಯಜ್ಞವನ್ನು ಪೂರ್ತಿಗೊಳಿಸು. ನಿನ್ನ ಪ್ರಮಥ ಗಣಗಳಿಂದ ಹೊಡೆತ ತಿಂದು ದೇವತೆಗಳಲ್ಲಿ ಅನೇಕರೂ ಮತ್ತು ಬ್ರಾಹ್ಮಣರು ಅಂಗಹೀನರಾಗಿದ್ದಾರೆ. ಭೃಗು ಋಷಿಗಳ ಗಡ್ಡ ಮೀಸೆಗಳು ಹರಿದು ಹೋಗಿವೆ. ಅವುಗಳನ್ನೆಲ್ಲ ನಿನ್ನ ಅನುಗ್ರಹದಿಂದ ತಿರುಗಿ ದೊರಕಿಸಿಕೊಡು ಎಂದು ವಿಧ ವಿಧವಾಗಿ ಪ್ರಾರ್ಥಿಸಿದರು. ದೇವತೆಗಳೇ, ಜಗತ್ಪಿತಾಮಹನಾದ ಬ್ರಹ್ಮನೇ ಇಲ್ಲಿಗೆ ಬಂದಿದ್ದಾನೆಂದ ಮೇಲೆ ಹೆಚ್ಚೇನು? ನಡೆಯಿರಿ, ನಾನು ಬರುತ್ತೇನೆ ಎಂದು ಶಂಕರನು ಎದ್ದನು. ಬ್ರಹ್ಮ ಮಹೇಶ್ವರರನ್ನು ಮುಂದೆ ಮಾಡಿಕೊಂಡು ಎಲ್ಲರೂ ದಕ್ಷನ ಯಾಗಶಾಲೆಗೆ ಬಂದರು. ಶಿವನ ಕರುಣಾ ಕಟಾಕ್ಷ ಬಿದ್ದೊಡನೆಯೇ ಅಂಗಹೀನರಾಗಿ ಬಿದ್ದಿದ್ದ ಎಲ್ಲ ದೇವತೆಗಳು, ಬ್ರಾಹ್ಮಣರು, ಋಷಿಗಳು ತಮ್ಮ ಅಂಗಾಂಗ ವೃದ್ಧಿ ಹೊಂದಿ ಮೊದಲಿನಂತೆಯೇ ಎದ್ದರು. ಭೃಗು ಋಷಿಗಳ ಗಡ್ಡ ಮೀಸೆಗಳು ಬಂದವು. ದಕ್ಷನ ರುಂಡವು ಅಗ್ನಿಯಲ್ಲಿ ದಗ್ಧವಾಗಿ ಹೋಗಿತ್ತು. ಅವನ ದೇಹದ ವಿವಿಧಾಂಗಗಳು ತುಂಡು ತುಂಡಾಗಿ ಬಿದ್ದಿದ್ದವು. ಅವುಗಳನ್ನೆಲ್ಲ ಜೋಡಿಸಿ ಹೊಂದಿಸಲಾಯಿತು. ಯಜ್ಞಕ್ಕಾಗಿ ತಂದ ಆಡಿನ ಶಿರವನ್ನೇ ಛೇದಿಸಿ ಅದನ್ನು ದಕ್ಷನ ದೇಹಕ್ಕೆ ಶಿವನು ಹೊಂದಿಸಿದನು. ಕೂಡಲೇ ದಕ್ಷ ಪ್ರಜಾಪತಿಯು ನಿದ್ರೆಯಿಂದ ಎಚ್ಚೆತ್ತವನಂತೆ ಎದ್ದು ನಿಂತನು. ಎದುರಿಗೆ ನೋಡಿದನು. ತನ್ನ ಅಳಿಯನು ನಿಂತಿದ್ದನು. ಅವನ ಪಾದಗಳಿಗೆ ಎರಗಿದನು. ಎಲೈ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶಂಕರನೇ, ನಾನು ಪಾಪಿ, ನಾನು ಅಪರಾಧಿ, ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುವಾಗ ಮಗಳ ನೆನಪಾಗಿ ಗೊಳೋ ಎಂದು ಅತ್ತನು. ಬ್ರಹ್ಮರುದ್ರರ ಅನುಮತಿಯಿಂದ ದಕ್ಷನು ಪುನಃ ಯಜ್ಞವನ್ನು ಆರಂಭಿಸಿದನು. ನಿರ್ವಿಘ್ನದಿಂದ ಯಜ್ಞ ಸಾಗುವುದಕ್ಕೂ ಪ್ರಮಥ ಗಣಗಳಿಂದ ಅಪವಿತ್ರವಾದ ಹೋಮಕುಂಡವನ್ನು ಪವಿತ್ರ ಮಾಡುವುದಕ್ಕಾಗಿಯೂ ಬ್ರಾಹ್ಮಣೋತ್ತಮರು ವಿಷ್ಣು ದೇವತಾತ್ಮಕವಾದ ಪುರೋಡಾಶ ಎಂಬ ಹವಿಸ್ಸನ್ನು ತಯಾರಿಸಿದರು. ದಕ್ಷನು ಭಕ್ತಿಪೂರ್ವಕವಾಗಿ ಅರ್ದ್ವಯವಾದ ಭೃಗುಗಳನ್ನು ಮುಂದಿರಿಸಿಕೊಂಡು ಪುರೋಡಾಶವನ್ನು ಶ್ರೀಮನ್ನಾರಾಯಣನನ್ನುದ್ದೇಶಿಸಿ ಅಗ್ನಿಯಲ್ಲಿ ಹೋಮ ಮಾಡಿದನು. ಕೂಡಲೇ ಹೋಮಕುಂಡದಿಂದ ಅದ್ಭುತವಾದ ಪ್ರಕಾಶವು ಕಾಣಿಸಿತು. ಅದರಲ್ಲಿ ಶ್ರೀ ಲಕ್ಷ್ಮೀಪತಿಯು ಗರುಡ ವಾಹನನಾಗಿ ಯಜ್ಞಾಗಾರದಲ್ಲಿ ಪ್ರಕಟವಾದನು. ನೀಲಮೇಘಶ್ಯಾಮನು ರತ್ನಖಚಿತ ಕಿರೀಟ ಕುಂಡಲಾದಿಗಳಿಂದ ಶೋಭಿತನಾಗಿ ಶಂಖ ಚಕ್ರ ಗದಾ ಪದ್ಮ ಧರಿಸಿ ಪೀತಾಂಬರವನ್ನುಟ್ಟು ಮಂದಸ್ಮಿತನಾಗಿ ಗೋಚರಿಸಿದ ಕೂಡಲೇ ಯಜ್ಞ ಮಂಟಪದಲ್ಲಿಯ ಸಮಸ್ತರೂ ಎದ್ದು ನಿಂತು ಕೈ ಮುಗಿದು ಭಯಭಕ್ತಿಯಿಂದ ಅವನನ್ನು ಸ್ತುತಿಸಿದರು.
ದಕ್ಷ ಪ್ರಜಾಪತಿಯು ಮುಂದೆ ಬಂದು ಅರ್ಘ್ಯ, ಪಾದ್ಯ, ಮಧು ಪರ್ಕಾದಿಗಳಿಂದ ಶ್ರೀಮನ್ನಾರಾಯಣನನ್ನು ಸ್ವಾಗತಿಸಿ ದಿವ್ಯವಾದ ಆಸನದಲ್ಲಿ ಕುಳ್ಳಿರಿಸಿ ಪೂಜಿಸಿದನು. ಬದ್ಧಾಂಜಲಿಯಾಗಿ ನಿಂತು ಸ್ತುತಿಸಿದನು. ಆಮೇಲೆ ಯತ್ವಿಜರು, ಸಭಾಸದರು, ಭೃಗು ಋಷಿಗಳು, ಇಂದ್ರ, ಯತ್ವಿಜರ ಪತ್ನಿಯರು, ಋಷಿಗಳು, ಸಿದ್ಧರು, ದಕ್ಷನ ಪತ್ನಿ ಪ್ರಸೂತಿಯು, ಲೋಕಪಾಲಕರು, ಯೋಗೀಶ್ವರರು, ವೇದ ಪುರುಷರು, ಅಗ್ನಿ ದೇವತೆಗಳು, ಗಂಧರ್ವರು, ವಿದ್ಯಾಧರರು, ಬ್ರಾಹ್ಮಣರು ಮೊದಲಾದವರೆಲ್ಲರೂ ಸರತಿಯಂತೆ ಒಬ್ಬೊಬ್ಬರಾಗಿಯೇ ಮುಂದೆ ಬಂದು ಸ್ತುತಿಸಿದರು. ಈ ರೀತಿ ಸ್ತೋತ್ರ ನಡೆದಾಗ ದಕ್ಷನು ರುದ್ರ ಮೊದಲಾಗಿ ಎಲ್ಲ ದೇವತೆಗಳಿಗೂ ಹವಿಸ್ಸನ್ನು ಅರ್ಪಿಸಿ ಯಜ್ಞವನ್ನು ಸಾಂಗಗೊಳಿಸಿದನು. ಆಮೇಲೆ ಶ್ರೀಮನ್ನಾರಾಯಣನು ದಕ್ಷನನ್ನು ಮುಂದೆ ಕರೆದು, ಎಲೈ ದಕ್ಷ ಪ್ರಜಾಪತಿಯೇ, ಬ್ರಹ್ಮ, ರುದ್ರ ನಾನು ಬೇರೆ ಬೇರೆ ಅಲ್ಲ. ಅವರೀರ್ವರಲ್ಲಿಯೂ ನಾನೇ ಇದ್ದುಕೊಂಡು ಸಮಸ್ತ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳ ಕಾರ್ಯಗಳನ್ನು ಮೂರು ರೂಪದಿಂದ ಮಾಡುತ್ತಿರುವೆವು. ಅವರಿಗೆ ಮಾಡಿದ ಮಾನಾಪಮಾನಗಳು ನನಗೇ ಮಾಡಿದಂತಾಗುವುದೆಂಬುದನ್ನು ಮರೆಯಬೇಡ ಎಂದು ಉಪದೇಶಿಸಿದರು. ದಕ್ಷ ಪ್ರಜಾಪತಿಯು ಆನಂದಭರಿತನಾಗಿ ಶ್ರೀಹರಿಯನ್ನು ಆರಾಧಿಸಿದನು. ಸಕಲ ದೇವತೆಗಳನ್ನು ಬ್ರಾಹ್ಮಣರನ್ನು ಸಂತೋಷಪಡಿಸಿ ಕಳಿಸಿದನು. ರುದ್ರನಿಗೆ ಸಲ್ಲತಕ್ಕ ಹವಿಸ್ಸನ್ನು ಮನಃಪೂರ್ವಕವಾಗಿ ಅವನಿಗೆ ಸಲ್ಲಿಸಿ ಪೂಜಿಸಿದನು. ಯಜ್ಞ ಕಾರ್ಯವನ್ನು ಸಮಾಪ್ತಗೊಳಿಸಿ ಸಕಲ ಋತ್ವಿಕರೊಡನೆ ಅವಭೃತ ಸ್ನಾನ ಮಾಡಿದನು. ಸಕಲ ದೇವತೆಗಳು ತಮ್ಮ ತಮ್ಮ ಲೋಕಕ್ಕೆ ತೆರಳಿದರು. ಋಷಿಗಳು ಬ್ರಾಹ್ಮಣರು ತಮ್ಮ ತಮ್ಮ ಆಶ್ರಮಗಳಿಗೆ ತೆರಳಿದರು. ಸತೀದೇವಿಯು ಯೋಗಾಗ್ನಿಯಿಂದ ಭಸ್ಮವಾದ ಬಳಿಕ ಪರ್ವತರಾಜನ ಪುತ್ರಿಯಾಗಿ ಜನಿಸಿದಳು. ಪಾರ್ವತಿಯು ಪರಮೇಶ್ವರನೇ ತನ್ನ ಪತಿಯಾಗಬೇಕೆಂದು ತಪಸ್ಸು ಮಾಡಿ ಅವನನ್ನೇ ಲಗ್ನವಾದಳು.